ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಎಲ್ಲರೂ ಈಗಾಗಲೇ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನ ಬಹಳ ಖುಷಿಯಿಂದ ಮಾಡಿರ್ತೀರಾ. ಸಂಕ್ರಾಂತಿ ಅಂದ್ರೆ ನಿಮಗೆ ಗೊತ್ತೇ ಇದೆ, ಸೂರ್ಯನ ಪಥ ಬದಲಾವಣೆ. ಈ ಸಂಕ್ರಾಂತಿಯ ನಂತರದಲ್ಲಿ ಒಂದಷ್ಟು ರಾಶಿಗಳಿಗೆ ಒಳಿತು ಕೆಡುಕುಗಳ ಬಗ್ಗೆ ಮಾತನಾಡೋದಾದ್ರೆ, ಅದರಲ್ಲೂ ಈ ರವಿ ಬದಲಾವಣೆ ಆಗಿರೋದ್ರಿಂದ, ಅಂದ್ರೆ ಗ್ರಹಗತಿಗಳು ಬದಲಾವಣೆ ಆಗೋದ್ರಿಂದ ಒಂದಷ್ಟು ರಾಶಿಗಳ ಮೇಲೆ ಎಫೆಕ್ಟ್ ಮಾಡೋದು ಗ್ಯಾರಂಟಿ. ಹಾಗಾಗಿ ಪ್ರಮುಖವಾಗಿ ಇಲ್ಲಿ ಆರು ರಾಶಿಗಳ ಮೇಲೆ ಒಳ್ಳೆಯ ದಿನಗಳು ಶುರುವಾಗುತ್ತೆ, ಅಂದ್ರೆ ಶುಭ ಫಲಗಳು ಜಾಸ್ತಿ, ಅದೃಷ್ಟದ ದಿನಗಳು ಇನ್ಮೇಲೆ ಶುರುವಾಗುತ್ತೆ ಅಂತಿದೆ ಜ್ಯೋತಿಷಾಸ್ತ್ರದಲ್ಲಿ. ಹಾಗಾಗಿ ಆ ಆರು ರಾಶಿಗಳು ಯಾವ್ಯಾವುವು, ಯಾವ ರೀತಿಯಾದಂಥ ಬದಲಾವಣೆಯಿಂದ ಈ ರೀತಿಯೆಲ್ಲ ಆಗ್ತಾ ಇದೆ, ಇದೆಲ್ಲವನ್ನ ತಿಳ್ಕೊಳ್ಳೋಣ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಸಂಕ್ರಾಂತಿ ಹಬ್ಬದ ದಿನ ರವಿ ಬದಲಾವಣೆ ಧನುರ್ ರಾಶಿಯಿಂದ ಮಕರ ರಾಶಿಗೆ, ಅಂದ್ರೆ ಈ ಒಂದು ಬದಲಾವಣೆಯಿಂದ ಆರು ರಾಶಿಗೆ ಒಳ್ಳೆಯ ದಿನಗಳು ಶುರುವಾಗುತ್ತೆ ಅಂತ ಹೇಳಿದ್ರಿ ಮೊದಲೇನೆ. ಸೊ ಯಾವ ರೀತಿಯಾದಂಥ ಈ ಬದಲಾವಣೆ ಈ ಆರು ರಾಶಿಗಳ ಮೇಲೆ ಪ್ರಭಾವ ಬೀರುತ್ತೆ?
ನೋಡಿ, ಯಾವಾಗಲೂ ಅಷ್ಟೇ ಒಂದಷ್ಟು ಗ್ರಹಗಳ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ರಾಶಿಗಳ ಮೇಲೆ ಹೆಚ್ಚು ಪರಿಣಾಮಗಳನ್ನು ಬೀಳುವಂಥದ್ದು ನಾವು ನೋಡಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಧನುರಾಶಿಯಿಂದ ಮಕರ ರಾಶಿಗೆ ಶತ್ರುಸ್ಥಾನವಾದಂತಹ ಒಂದು ರಾಶಿಗೆ ರವಿ ಬದಲಾವಣೆ ಆಗ್ತಾ ಇರುವಂಥದ್ದು.
ಹ್ಮ್
ಹಾಗಿದ್ರೆ ಏನು ಶತ್ರುಸ್ಥಾನದಲ್ಲಿದ್ದಾಗ ಒಂದಷ್ಟು ಸಮಸ್ಯೆಗಳೇ ಅಲ್ವೇ ಅಂತ ಹೇಳ್ಬಹುದು. ಆದರೆ ಈ ಏನು ಬದಲಾವಣೆ ಒಂದು ತಿಂಗಳ ಕಾಲ ಇರುತ್ತೆ, ಒಂದಷ್ಟು ರಾಶಿಗಳಿಗೆ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡಬಹುದು ಅಂತ ಹೇಳ್ಬಹುದು. ಅದು ಹೇಗೆ ಫಲಗಳು ಕೊಡುತ್ತೆ, ಯಾವ ರಾಶಿ ಮೇಲೆ ಹೆಚ್ಚು ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡಬಹುದು ಅಂತ ಹೇಳಿದ್ರೆ, ನೋಡಿ, ಯಾವಾಗಲೂ ಅಷ್ಟೇ ರವಿ ಬದಲಾವಣೆ ಆಗಿದ ತಕ್ಷಣನೇ ಒಂದಷ್ಟು ರಾಜಕೀಯದಲ್ಲಾಗಬಹುದು, ಅಥವಾ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗಬಹುದು, ಅಥವಾ ಪಿತ್ರಾರ್ಜಿತ ಆಸ್ತಿ ವಿವಾದಗಳಾಗ್ಬೋದು, ಬಗೆಹರಿಯುವಂಥದ್ದು ಇರುತ್ತೆ. ಈ ಮಕರ ರಾಶಿಗೆ ಏನು ರವಿ ಬದಲಾವಣೆ ಆಗುತ್ತೆ, ಇದರಿಂದ ಒಂದಷ್ಟು ರಾಶಿಗಳ ಮೇಲೆ ಹೆಚ್ಚು ಅಭಿವೃದ್ಧಿ ಆಗಬಹುದು ಅನ್ನುವಂಥದ್ದನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ವರ್ಷದ ಪ್ರಾರಂಭ ದಿನದಲ್ಲಿ ಒಂದಷ್ಟು ರವಿಯ ಬದಲಾವಣೆ ಅಂತ ಹೇಳ್ತೀವಿ. ಸೊ ಇದರಿಂದ ಆರು ರಾಶಿಗಳ ಮೇಲೆ ಒಂದಷ್ಟು ಒಳ್ಳೆಯ ಸಕಾರಾತ್ಮಕವಾದಂತಹ ಅಲೆಗಳು ಬೀಳುವಂಥದ್ದು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ವೃಷಭ ರಾಶಿ. ಈಗ ನಾವು ವೃಷಭ ರಾಶಿಯವರಿಗೆ ಪ್ರಸ್ತುತ Gurubala ಇದೆ, ನಂತರ ಶನಿಯ ಪ್ರಭಾವ ಇದೆ, ಶನಿಯ ಬಲ ಇದೆ. ಸೊ ಇದರ ಜೊತೆಗೆ ರವಿಯ ಬಲ ಬಂದಾಗ ಒಂದಷ್ಟು ಆರೋಗ್ಯ ಚೆನ್ನಾಗಾಗುವಂಥ ಸಾಧ್ಯತೆ ಇರುತ್ತೆ. ಬಹಳ ಜನ ಆರೋಗ್ಯದ ಮೇಲೆ ಹೆಚ್ಚು ಅವಲಂಬಿಸ್ಕೊಂಡಿರ್ತಾರೆ, ಅನಾರೋಗ್ಯದಲ್ಲಿ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ. ಸೊ ಈ ಆರೋಗ್ಯ ವೃದ್ಧಿ ಆಗುವಂಥದ್ದು ಇರುತ್ತೆ. ಮತ್ತೆ ರವಿಯು ಯಾವಾಗಲೂ ಅಷ್ಟೇ ಆರೋಗ್ಯಕಾರಕ ಒಬ್ಬನೇ ಅಲ್ಲ, ಪಿತೃಕಾರಕ ಆಗಿರ್ತಾನೆ, ಮತ್ತೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅನುಕೂಲವನ್ನು ಕೊಡುವಂತಹ ಗ್ರಹ ಆಗಿರುತ್ತೆ. ಹಾಗಾಗಿ ಯಾವಾಗ ರವಿ ಒಂದಷ್ಟು ಫಲಗಳನ್ನು ಕೊಡ್ಲಿಕ್ಕೆ ಪ್ರಾರಂಭ ಆದ್ರೆ ಉದ್ಯೋಗದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಬಹಳ ಜನ ಸರ್ಕಾರಿ ಕೆಲಸಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಹೆಚ್ಚು ಅನುಕೂಲ ಆಗುವಂಥದ್ದು ಇಲ್ಲಿ ವೃಷಭ ರಾಶಿಯವರಿಗೆ ಕಾಣುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸಿಂಹ ರಾಶಿ, ರಾಶ್ಯಾಧಿಪತಿನೇ ರವಿಯು ಧನುರ್ ರಾಶಿಯಿಂದ ಮಕರ ರಾಶಿಗೆ ಏನು ಬದಲಾವಣೆ ಆಗೋದ್ರಿಂದ ಒಂದಷ್ಟು ಇವರಿಗೆ ಹೆಚ್ಚಿನ ಮಟ್ಟಿಗೆ ಕೆಲಸದಲ್ಲಿ ಅಭಿವೃದ್ಧಿ, ಪಿತ್ರಾರ್ಜಿತ ಆಸ್ತಿ ವಿವಾದಗಳು ದೂರ ಆಗುವಂಥದ್ದಿರುತ್ತೆ. ಮತ್ತೆ ಅದರ ಜೊತೆಗೆ ಬಹಳ ಜನ ಈ ಕೆಲವೊಂದೆಲ್ಲ ಆ ಅಣ್ಣ ತಮ್ಮಂದರ ವಿಚಾರದಲ್ಲಿ ಕಲಹಗಳು ಆಗಿರುತ್ತೆ, ಅಥವಾ ಒಂದಷ್ಟು ತಂದೆ ಮಕ್ಕಳ ನಡುವೆ ಬಾಂಧವ್ಯತೆ ಇರೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಇಂತಹ ಸಮಸ್ಯೆಗಳು ಸಹ ಬಗೆಹರಿಸಿಕೊಳ್ಳುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದು ಇರುತ್ತೆ. ಮತ್ತೆ ಇವರಿಗೆ ಹೆಚ್ಚಿನ ಮಟ್ಟಿಗೆ ಈ ವಿದೇಶಕ್ಕೆ ಸಂಬಂಧಪಟ್ಟಂತ ವ್ಯವಹಾರದಲ್ಲಿರುವಂಥವ್ರಿಗೆ ಮತ್ತೆ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಈ ರವಿ ಬದಲಾವಣೆಯಿಂದ, ಅಂದ್ರೆ ಸಂಕ್ರಮಣ ಏನು ಆಗಿದೆ ಈ ಸಂಕ್ರಾಂತಿ ಹಬ್ಬದ ನಂತರ ದಿನಗಳು ಬಹಳ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ನೀವೇನೇ ಬಿಸ್ನೆಸ್ ಪ್ರಾರಂಭ ಮಾಡೋದಾಗ್ಲಿ ಅಥವಾ ಹೊಸ ಒಂದಷ್ಟು ಹಣದ ಹೂಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಹೆಚ್ಚು ಅನುಕೂಲ ಆಗುವಂತಹ ಸಾಧ್ಯತೆಗಳು ಇಲ್ಲಿ ಕಂಡುಬರುತ್ತೆ. ಇನ್ನು ತುಲಾ ರಾಶಿಯವರಿಗಂತೂ ಬಹಳ ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮವಾದಂಥ ದಿನಗಳು. ಯಾಕಂತ ಹೇಳಿದ್ರೆ ಈಗಾಗಲೇ ಎಕ್ಸಾಮ್ಸ್ಗಳು ಹತ್ರ ಬರ್ತಾ ಇದೆ, ಓದೋದ್ರಲ್ಲಂತೂ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಬಹಳ ಜನ ತುಲಾರಾಶಿಯವರು ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು, ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಥ ಪ್ರಯತ್ನ ಮಾಡ್ತಾ ಇರ್ತೀರಾ. ಮತ್ತೆ ಎಜುಕೇಶನ್ ಆದ್ಮೇಲೆ ಬೇರೆ ಮೆಡಿಕಲ್ ಆಗ್ಬಹುದು, ಇನ್ನಿತರ ಯಾವುದೋ ಒಂದು ಕೋರ್ಸ್ ತಗೋಬೇಕು ಅನ್ನುವಂಥದ್ದು ಇರುತ್ತೆ. ಸೊ ಅಂಥವ್ರಿಗೂ ಸಹ ಈ ತುಲಾ ರಾಶಿಯವರಿಗೆ ಮೂರು ತಿಂಗಳ ಕಾಲ ಬಹಳ ಉತ್ತಮವಾಗಿರುವಂಥದ್ದು ದಿನಗಳ ಆಗಿರುತ್ತೆ. ಇನ್ನು ಧನುರ್ ರಾಶಿಗೆ, ಧನುರ್ ರಾಶಿ ದ್ವಿತೀಯ ಸ್ಥಾನಕ್ಕೆ ಆ ರವಿ ಬದಲಾವಣೆಯಿಂದ ಒಂದಷ್ಟು ಕುಟುಂಬದಲ್ಲಿರುವಂಥ ಕಲಹಗಳು, ಗಂಡ ಹೆಂಡತಿ ನಡುವೆ ಒಂದಷ್ಟು ಮನಸ್ತಾಪಗಳು ದೂರ ಹೋಗುವಂಥದ್ದಿರುತ್ತೆ. ಮತ್ತೆ ಈ ಧನುರಾಶಿಯವರಿಗೆ ಇನ್ನೊಂದು ಒಂದಷ್ಟು ಸಕಾರಾತ್ಮಕವಾದಂಥ ಫಲಗಳು ಅಂತ ಹೇಳಿದ್ರೆ, ಸಪ್ತಮದಲ್ಲಿ ಗುರು ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳು ಆಗುವಂಥದ್ದಿರುತ್ತೆ. ಬಹಳ ಜನ ಇಷ್ಟಪಟ್ಟಿರ್ತಾರೆ, ಪ್ರೇಮ ವಿವಾಹಕ್ಕೆ ಒಳಗಾಗಿರ್ತಾರೆ, ಪ್ರಯತ್ನ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಒಪ್ಕೊಳ್ತಾ ಇರೋದಿಲ್ಲ. ಅಂಥವ್ರಿಗೂ ಸಹ ಮದುವೆ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ದಿರ ಮದುವೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಮತ್ತೆ ಅದರ ಜೊತೆಗೆ ಧನುರಾಶಿಯವರಿಗೆ ಮೂಲ ನಕ್ಷತ್ರ ಅಂತೇಳಿ ಏನ್ ಸಮಸ್ಯೆ ಇದೆ, ಮದುವೆನೇ ಆಗ್ತಾ ಇಲ್ಲ ಅನ್ನುವಂಥವ್ರಿಗೂ ಈ ದ್ವಿತೀಯ ಸ್ಥಾನದಲ್ಲಿ ರವಿ ಬದಲಾವಣೆ ಮತ್ತೆ ಸಪ್ತಮ ಸ್ಥಾನದಲ್ಲಿ ಗುರು ಗ್ರಹ ಇರೋದ್ರಿಂದ ಒಂದಷ್ಟು ಶುಭ ಕಾರ್ಯಗಳು ಆಗುವಂಥದ್ದು ಇರುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಆ ಬಹಳ ಉತ್ತಮವಾದ ದಿನಗಳನ್ನ ನೋಡಬಹುದು. ಬಹಳ ಜನ ಈ ಸಾಲದ ಸಮಸ್ಯೆಗೆ ಒಳಗಾಗಿರ್ತಾರೆ, ಮತ್ತೆ ಅಭಿವೃದ್ಧಿ ಅನ್ನೋದೇ ಇರೋದಿಲ್ಲ. ನೋಡಿ, ವರ್ಷಕ್ಕೆ ಒಂದು ಸತಿ ಆ ಏನು ಧನುರ್ ರಾಶಿಗೆ ಇಂದ ಮಕರ ರಾಶಿಗೆ ರವಿ ಬದಲಾವಣೆ ಆಗ್ತಾನೆ, ಆ ದಿನಗಳು ಬಹಳ ಉತ್ತಮವಾದಂಥ ದಿನಗಳಾಗಿರುತ್ತೆ. ಮತ್ತೆ ಬೇರೆಯವರಿಂದ ಏನಾದರೂ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಏನಾದರೂ ಇತ್ತು ಅಂತ ಹೇಳಿದ್ರೇನು ನಿವಾರಣೆ ಆಗುವಂಥದ್ದು ಹೆಚ್ಚು ಸಾಧ್ಯತೆಗಳು ಇಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಕುಂಭರಾಶಿಯವರಿಗಂತೂ ಈಗಾಗಲೇ Shani ಕಾಟ ಇದೆ.
ಆದರೆ ಈ ರವಿ ಬದಲಾವಣೆಯಿಂದ ಮತ್ತೆ ಅದರ ಜೊತೆಗೆ ಈ ಪಂಚಮ ಗುರು ಪ್ರಭಾವದಿಂದ ಇವ್ರಿಗೂ ಅಷ್ಟೇ ಹೆಚ್ಚಿನ ಮಟ್ಟಿಗೆ ಒಂದು ಒಂದೂವರೆ ತಿಂಗಳು ಉತ್ತಮವಾದಂಥ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಅನುಕೂಲ, ಮತ್ತೆ ಅದರ ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಲಾಭದಾಯಕವಾಗಿರುವಂತಹದ್ದು, ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಾಧ್ಯತೆಗಳು ಕಂಡುಬರುತ್ತೆ.
ಹಾಗಾದ್ರೆ ಗುರುಗಳೇ, ಈ ಆರು ರಾಶಿಯವರಿಗೆ ಒಳ್ಳೆ ದಿನ ಅಂದ್ರೆ ಮಿಕ್ಕ ಆರು ರಾಶಿಯವರಿಗೆ ಏನಾದರೂ ಅಶುಭ ಫಲ ಇದೆಯಾ ಅಥವಾ ಮಿಶ್ರ ಫಲ ಆ ಥರದ್ದೇನಾದ್ರೂ ಇದೆಯಾ ಹೇಗೆ?
ನೋಡಿ, ಹೊಸ ವರ್ಷ ಅಂತ ಹೇಳಿದ್ರೆ ನಾವು ಯುಗಾದಿಯಿಂದ ಯುಗಾದಿ ನಾವು ಹೊಸ ವರ್ಷ ಅಂತ ತೆಗೆದುಕೊಂತೀವಿ. ಮತ್ತೆ ಎರಡು ಸಾವಿರದ ಇಪ್ಪತ್ತಾರು ಒಂದಷ್ಟು ಹೊಸ ವರ್ಷ ಅಂತ ಹೇಳಿ ಸಂಭ್ರಮ ಆಚರಣೆ ಮಾಡುವಂಥದ್ದಿರುತ್ತೆ. ಈ ಬಾರಿ ಏನು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಏನು ಪ್ರಾರಂಭ ಆಗಿದೆ, ಈ ರವಿ ಮೊದಲನೇ ಸತಿ ಬದಲಾವಣೆ ಆಗ್ತಾ ಇರುವಂಥದ್ದು. ಸೊ ಒಂದಷ್ಟು ರಾಶಿಗಳಿಗೆ ಉತ್ತಮವಾದ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಇನ್ನು ಒಂದಷ್ಟು ಆರು ರಾಶಿವರೆಗೆ ಒಂದಷ್ಟು ಸಮಸ್ಯೆಗಳು ಬರುತ್ತೆ, ಒಂದಷ್ಟು ಮಿಶ್ರ ಫಲಗಳ ಲಭ್ಯ ಆಗುವಂಥದ್ದಿರುತ್ತೆ. ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಮೇಷರಾಶಿವರೆಗಂತೂ ಈಗಾಗಲೇ ಹನ್ನೆರಡನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ Shani ಇರೋದ್ರಿಂದ ಕಬ್ಬಣದಿಂದ ಲಾಸ್ ಆಗುವಂಥದ್ದು, ಮತ್ತೆ ವಾಹನಗಳಲ್ಲಿ ಓಡಿಸುವಾಗ ಬಹಳ ಎಚ್ಚರಿಕೆಯಿಂದ ಓಡಿಸುವಂಥದ್ದು ಬಹಳ ಒಳ್ಳೆಯದು. ಮತ್ತೆ ಇವರಿಗಂತೂ ಒಂದು ಒಂದೂವರೆ ವರ್ಷ ಒಂದಷ್ಟು ಸಮಸ್ಯೆಗಳೇ ಜಾಸ್ತಿ ಆಗುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಮೇಷರಾಶಿಯವರು ಹೆಚ್ಚು ಗಮನ ಹರಿಸೋದು ಬಹಳ ಉತ್ತಮ ಅಂತ ಹೇಳ್ಬೋದು. ಮಿಥುನ ರಾಶಿಯವರಿಗಂತೂ ಬಹಳಷ್ಟು ಟೆನ್ಷನ್ ಜಾಸ್ತಿ, ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತೆ ಒಂದಷ್ಟು ಆ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಯಾರಿಗಾನ ದುಡ್ಡು ಕೊಟ್ಟು ಸಿಕ್ಕಾಕೊಳ್ಳುವಂಥದ್ದು, ಮತ್ತೆ ದುಡ್ಡಿನ ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಒಂದಷ್ಟು ಖರ್ಚುಗಳಿಗೆ ದಾರಿ ಆಗುತ್ತೆ. ಸಾಮಾನ್ಯವಾಗಿ ಗುರು ಜನ್ಮದಲ್ಲಿದ್ದಾಗ ಒಂದಷ್ಟು ದುಃಖ, ಯೋಚನೆ, ಚಿಂತೆ ಇಂಥದ್ದು ಕಾಡುವಂಥದ್ದಿರುತ್ತೆ. ಆದರೆ ಇಲ್ಲಿ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಇರೋದ್ರಿಂದ ಒಂದಷ್ಟು ವಿವಾಹ ಶುಭ ಕಾರ್ಯಗಳಾಗಬಹುದು, ಮನೆ ವಿಚಾರಕ್ಕೆ ಕೈ ಹಾಕಿ ಒಂದಷ್ಟು ಹೆಚ್ಚಿನ ಖರ್ಚುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವರಿಗೆ ಮಿಶ್ರ ಫಲ ಪ್ರಾಪ್ತಿ ಆಗುವಂಥದ್ದು ಇರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಈಗ ನಾವು ಹೇಗಿದೆ ಅಂತ ನಾವು ನೋಡೋಕೆ ಹೋದ್ರೆ ಹನ್ನೆರಡನೇ ಮನೆಯಲ್ಲಿ ಗುರುಗ್ರಹ, Shani ಒಂದಷ್ಟು ಫಲಗಳು ಅವರಿಗೆ ಹೆಚ್ಚಿನ ಮಟ್ಟಿಗೆ ಒಂದಷ್ಟು ಕೆಲಸದ ಒತ್ತಡಗಳು ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ ಇರಬೇಕು. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜೂನ್ ತನಕ ಈ ಕರ್ಕಾಟಕ ರಾಶಿಯವರಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಕನ್ಯಾ ರಾಶಿಯವರಿಗಂತೂ ಕರ್ಮಸ್ಥಾನದಲ್ಲಿ ಗುರು ಇರೋದ್ರಿಂದ ಇವರಿಗೆ ಮಿಶ್ರ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಅಂದ್ರೆ ಅಷ್ಟು ಹೆಚ್ಚು ಸಮಸ್ಯೆಗಳು ಬರೋದಿಲ್ಲ, ಅಷ್ಟು ಒಳ್ಳೆಯದು ಆಗುವಂಥದ್ದನ್ನು ಕಡಿಮೆನೆ. ಅಂದ್ರೆ ಇವರಿಗೆ ಮಿಶ್ರ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಆದರೆ ವೃಶ್ಚಿಕ ರಾಶಿಯವರಿಗಂತೂ ಬೇಡವಾದ ಸಮಸ್ಯೆಗಳು ಮೈ ಮೇಲೆ ಬರುವಂಥದ್ದಿರುತ್ತೆ. ಈ ರವಿ ಬದಲಾವಣೆಯಿಂದ ಒಂದಷ್ಟು, ಮತ್ತೆ ಈಗಾಗಲೇ ಪಂಚಮ Shani ಪ್ರಭಾವ ಇದೆ. ಜೂನ್ ನಂತರ ವೃಶ್ಚಿಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಆದರೆ ಜೂನ್ ಒಳಗಡೆ ಮತ್ತೆ ರವಿ ಬದಲಾವಣೆ ವಿಚಾರದಲ್ಲಿ ಆಗ್ಬೋದು, ಒಂದಷ್ಟು ಇನ್ನಷ್ಟು ಹೊರೆ ಜಾಸ್ತಿ ಆಗ್ಬೋದು, ಸಮಸ್ಯೆಗಳು, ಒಂದಷ್ಟು ಆಸ್ತಿ ವಿವಾದಗಳು ಉಂಟಾಗುವಂಥದ್ದಿರುತ್ತೆ. ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡೋದು ಬಹಳ ಉತ್ತಮ. ಇನ್ನು Meena Rashi ವರ್ಗಂತೂ ಒಂದಷ್ಟು ಜನ್ಮ Shani ಯಾವಾಗಲೂ ಅಷ್ಟೇ ಸೋಂಬೇರಿತನ ಮತ್ತೆ ಲೇಜಿತನ ಜಾಸ್ತಿ ಆಗುವಂಥದ್ದು. ಮಕ್ಕಳಂತೂ ಎಜುಕೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಬಹಳ ಹೆಚ್ಚಿನ ಮಟ್ಟಿಗೆ ಗಮನ ಹರಿಸಬೇಕಾಗುತ್ತೆ, ಹೈಯರ್ ಎಜುಕೇಷನ್ ಮಾಡುವಂಥವ್ರು ಅಷ್ಟೇ. ಮತ್ತೆ ಅದ್ರ ಜೊತೆಗೆ ಜನ್ಮ Shani ಇದ್ದಾಗ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ರವಿ ಲಾಭಸ್ಥಾನದಲ್ಲಿ ಇದ್ರೂ ಸಹ ಏನಾಗುತ್ತೆ, ಈ ಮೀನರಾಶಿಯವರಿಗೆ ಜನ್ಮ Shani ಮತ್ತೆ ರಾಶ್ಯಾಧಿಪತಿ ಶತ್ರುಸ್ಥಾನದಲ್ಲಿ ಇರೋದ್ರಿಂದ ಶತ್ರುಗಳು ಜಾಸ್ತಿ ಆಗ್ಬೋದು, ಮತ್ತೆ ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದು ಇರುತ್ತೆ. ಹಾಗಾಗಿ ಇವೆಲ್ಲ ರಾಶಿಯ ಚಕ್ರದಲ್ಲಿ ಒಂದಷ್ಟು ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ಈ ರಾಶಿಯವರು ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಒಳ್ಳೆಯದು.
ಎಷ್ಟು ದಿನಗಳ ತನಕ?
ಆ, ಈ ರವಿ ಒಂದು ರಾಶಿಯಿಂದ ಒಂದು ರಾಶಿ ಬದಲಾವಣೆ ಆಗ್ಬೇಕಾದ್ರೆ ಒಂದು ತಿಂಗಳ ಕಾಲ ತೆಗೆದುಕೊಳ್ಳುತ್ತೆ. ಕೆಲವರಿಗೆ ರವಿ ಬದಲಾವಣೆ ಆದ್ರೂ ಆರು ತಿಂಗಳ ಕಾಲನೂ ಒಂದಷ್ಟು ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಆದರೆ ಒಂದು ತಿಂಗಳ ಕಾಲ ಒಂದಷ್ಟು ಪರಿಣಾಮಗಳು ಹೆಚ್ಚಾಗಿರುತ್ತೆ. ಈ ಮೀನ ರಾಶಿಯವರಿಗಂತೂ ಆ, ಇವರಿಗೆ ಎರಡೂವರೆ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳು ಜುಲೈ ತನಕ ಒಂದಷ್ಟು ಆ, ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.